ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೀಕ್ಷಕ ಅಧಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಒಂದೂರ ಹದಿನೇಳನೆಯ ಜಯಂತ್ಯೋತ್ಸವವನ್ನು ಸರಳತೆ ಮತ್ತು ಸಂಭ್ರಮಾಚರಣೆಯಿಂದ ಇಂದು ಬೀದರ್ನಲ್ಲಿ ಆಚರಿಸಲಾಯಿತು. ಸಭಾ ಕಚೇರಿಯ ಸಭಾಂಗಣದಲ್ಲಿ ಇಂದು ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಜಿಲ್ಲಾಡಳಿತದ ವತಿಯಿಂದ ಗೌರವ ನಮನವನ್ನು ಸಲ್ಲಿಸಿದರು. ತದ ಬಳಿಕ ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಹೈದರಾಬಾದ್ ರಸ್ತೆಯಲ್ಲಿರುವ ಬಾಬು ಜಗಜೀವನ್ ರಾವ್ ಅವರ ಪುತ್ಥಳಿಯವರೆಗೂ ಸರಳತೆ ಮತ್ತು ಸಂಭ್ರಮದಿಂದ ಜಯಂತ್ಯೋತ್ಸವವನ್ನು ಆಚರಿಸಿದರು. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಿಂದ ತೆರೆದ ಸಾರೋಟದಲ್ಲಿ ಭವ್ಯ ಮೆರವಣಿಗೆ ಮುಖಾಂತರ ಅಂಬೇಡ್ಕರ್ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಬಾಬು ಜಗಜೀವನ್ ರಾವ್ ಅವರ ವೃತ್ತದವರೆಗೂ ಸಂಭ್ರಮಾಚರಣೆಯಿಂದ ಬಾಬು ಜಗಜೀವನ್ ರಾವ್ ಅವರ ಜಯಂತ್ಯೋತ್ಸವವನ್ನು ಆಚರಿಸಿದರು.
ಮಾಜಿ ಉಪ ಪ್ರಧಾನಿ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದೂರ ಹದಿನೇಳನೇ ಜಯಂತಿ ಇವತ್ತು ನೀತಿ ಸಂಹಿತೆ ಜಾರಿ ಇದ್ದರೂ ಕೂಡ ಸಮಾಜ ವತಿಯಿಂದ ಇವತ್ತು ಭಾಳ ವಿಜೃಂಭಣೆಯನ್ನು ಮಾಡೀವಿ. ಒಂದೂರ ಹದಿನೇಳನೇ ಜಯಂತಿ ಪ್ರತಿ ವರ್ಷ ಮೂರು ವರ್ಷ ಆಯಿತು ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಆದರೂ ಕೂಡ ಈ ಸಲ ಏನ ಹಳ್ಳಿ ಹಳ್ಳಿಲಿಂದ ಎಲ್ಲ ತಾಲೂಕಲ್ಲಿಂದ ಜನಗಳು ಬಂದು ಮುಂಜಾನೆ ಒಂಬತ್ತು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಾಬು ಜಗಜೀವನ್ ಅವರ ಫೋಟೋಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಪೂಜೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಮೆರವಣಿಗೆ ಬಂದು ಭಾಳ ಶಾಂತ ರೀತಿಯಿಂದ ಮೆರವಣಿಗೆ ಮುಗಿಸಿ ಬಂದಿಲ್ಲ. ಬಾಬು ಜಗಜೀವನ್ ಅವರ ಪುತ್ಥಳಿಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ ಪಿ ಅವರು, ಸಿ ಅವರು, ಆಮೇಲೆ ಕಮಿಷನರ್ ಅವರು, ಸೋಷಿಯಲ್ ಉಪನಿರ್ದೇಶಕರು ಹಾಗೂ ಸಮಾಜ ಅನೇಕ ಗಣ್ಯ ವ್ಯಕ್ತಿಗಳು ಬಂದು ಮಾಲಾರ್ಪಣೆ ಮಾಡಿ ಇವತ್ತಿನ ಬಾಬು ಜಗಜೀವನ್ ರಾಮ್ ಜಯಂತಿಯವರು ಇಂಥ ಸುಡು ಬಿಸಿಲಿದ್ದರೂ ಕೂಡ ಭಾಳ ವಿಜೃಂಭಣೆ ಮಾಡಿದೆವು. ಅದಕ್ಕೆ ಒಂದೂರ ಹದಿನೇಳನೇ ಜಯಂತಿ ನಿಮಿತ್ತ ಸಮಸ್ತ ಬೀದರ್ ಜನತೆಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹಾಗೂ ಶುಭಾಶಯಗಳು.
ಸರ್, ಸ್ಥಳಾಂತರ ಮಾಡೋ ಕುರಿತು ಒಂದು ಮನವಿಯನ್ನು ಮಾಡಿ.
ಸ್ಥಳಾಂತರ ಏನು ಮಾಡಿಲ್ಲ, ಈಗಾಗಲೇ ಡಿ ಸಿ ಅವ್ರಿಗೆ ಕೇಳಿದ್ವಿ ಕೇಳಿದ್ವಿ ಸರ್, ಬೀದರ್ ನಗರದಲ್ಲಿ ಎಲ್ಲ ಸಮಾಜದ ಎಲ್ಲ ಮಹಾನಾಯಕರು ಪುತ್ಥಳಿಗಳಿದೆ, ಚೌಕ್ ಇದೆ, ಅದು ನಮಗಿಲ್ಲ. ಇಲ್ಲಿ ಕೊಟ್ಟು ಇಲ್ಲಿದೆ, ಆದರೆ ಇಲ್ಲಿ ಕಂದಕ್ಕಿದೆ, ಇಲ್ಲೆಲ್ಲ ಭಾಳ ಸ್ಮೆಲ್ ಬರ್ತದೆ. ಹಿಂದ್ಗಡೆ ಎಲ್ಲ ಆಮೇಲೆ ಮುಸ್ಲಿಂ ಸಮಾಜ ಕ ಏನು ಕಟ್ಕೊರ್ದು ಸಲಾಡ್ ಇದೆ, ಅಲ್ಲೆಲ್ಲ ಮಟನ್ ಅದು ಕಟ್ ಮಾಡಿ ಹಾಕ್ತಾರೆ, ಸ್ಮೆಲ್ ಬರ್ತದೆ. ಅದಕ್ಕೆ ನಾವೇನಂದ್ರೆ ಸಿದ್ಧಾರ್ಥ ಕಾಲೇಜ್ ಹತ್ರ ಜಾಗದಲ್ಲಿ ನಮ್ಗೆ ಬಾಬು ಜಗಜೀವನ್ ರಾಮ್ ಮೂರ್ತಿ ಕೂಡ್ಸ್ಲಕ್ಕ ಜಾಗ ಅವಕಾಶ ಮಾಡಿರ್ತೀವಿ ಮನವಿ ಮಾಡಿದ್ದೀವಿ. ಚುನಾವಣೆ ಮುಗಿದ್ಮೇಲೆ ಮುಗಿದ್ಮೇಲೆ ನೋಡಿ ಅಂತ ಅದ್ರ ನೀತಿ ಸಂಹಿತೆ ಇರಲಿ, ಅವ್ರ ಗಮನಕ್ಕೆ ತಂದೀವಿ. ನೋಡೋಣ ಎಲೆಕ್ಷನ್ ಮುಗಿದ್ಮೇಲೆ.
ಸರ್, ಕಳೆದ ಬಾರಿ ಈ ಮಾತು ಎತ್ತಿದಿರಿ, ಯಾಕೆ ಇದು ಹಿನ್ನಡೆ ಆಗ್ತದೆ?
ಅಲ್ಲ, ಸ್- ಈ ಕಳೆದ ಬಾರಿ ಎಲ್ಲ ಸುಮಾರು ಸಲ ಹೇಳ್ತಾ ಇದ್ದೀವಿ. ಆದ್ರೆ ಇವಾಗ ಡಿ ಸಿ ಅವ್ರು ಹೇಳಿದ್ರೆ, ಇಲ್ಲ, ನಾನು ಮಾಡ್ತೀನಿ. ಎಲ್ಲ ಸಮಾಜ ನಾಯಕರು ಪುತ್ಥಳಿಗಳು ಬೀದರ್ ನಗರದಲ್ಲಿ ಬಾಬು ಜಗಜೀವನದಿಲ್ಲ, ಹಸಿರು ಕ್ರಾಂತಿ ಹರಿಕಾರ ಏನು ಗ್ರೀನ್ ರೆವಲ್ಯೂಷನ್ ತಂದಂಥ ಮಹಾನ್ ನಾಯಕರದ್ರ, ಈ ದೇಶದ ಉಪ ಪ್ರಧಾನಿ ಅದ್ರ, ಅವ್ರ ಅತಿ ಅವಶ್ಯಕತೆ ಇದೆ ಬೀದರ್ ನಗರದಲ್ಲಿ ಇರೋದು. ಅದಕ್ಕೆ ಸಿದ್ಧಾರ್ಥ ಚೌಕ್ ಹತ್ರ ನಾನು ಕೂಡ್ಸಂತ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ. ಈಗಾಗಲೇ ಬಾಬು ಜಗಜೀವನ್ ರಾಮ್ ಭವನಕ್ಕೆ ಒಂದು ಎಕರೆ ಜಾಗನೂ ಅಲರ್ಟ್ ಆಗಿದೆ, ಸರ್ವೆ ನಂಬರ್ ಅರವತ್ತೊಂದು ಚಿಕ್ಕಪೇಟೆ ಹತ್ರ. ಅದು ಮೊನ್ನೆ ಎಲ್ಲ ಸಾಫ್ ಮಾಡಿ ಕ್ಲೀನ್ ಮಾಡಿ ಬೋರ್ಡ್ ಹಾಕ್ಸಿವಿ. ಅದಕ್ಕೂ ಕೂಡ ಅನುದಾನ ತಂದು ಅಲ್ಲೇ ಒಂದು ಒಳ್ಳೆ ಭವನ ಮಾಡ್ಬೇಕಂತೇಳಿ ನಾವೆಲ್ಲ ಸಮಾಜದ ತೀರ್ಮಾನ ಮಾಡ್ತೀವಿ.
ತಮ್ಮ ಹೆಸರು?
ಫರ್ನಾಂಡಿಸ್ ಚಿಕ್ಕಬಳ್ಳಾಪುರ, ಮಾದಿಗ ದಳದ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ.
ಉಪ ಮಾಜಿ ಉಪ ಪ್ರಧಾನಿಗಳಾದಂತಹ ಸನ್ಮಾನ್ಯರು, ತುಳಿತಕ್ಕೆ ಒಳಪಟ್ಟಂಥ ಶ್ರಮಜೀವಿಗಳ ನೇತಾರರಂಥ ಬಾಬು ಜಗಜೀವನ್ ರಾಮ್ಜಿ ಅವರ ಜನ್ಮದಿನೋತ್ಸವ ಶುಭಾಶಯಗಳು. ಈ ನಾಡೆಲ್ಲ ಇವತ್ತು ರಾಷ್ಟ್ರವ್ಯಾಪ್ತಿ ಇವತ್ತು ಬಾಬು ಜಗಜೀವನ್ ಅವರ ಜಯಂತಿ ಅತಿ ವಿಜೃಂಭಣೆಯಿಂದ ಇವತ್ತು ಆ ದೇಶ ಆಚರಣೆ ಮಾಡ್ತದೆ. ಈ ಹಿಂದೆ ಅನೇಕರು ಈ ದೇಶದಲ್ಲಿ ಹುಟ್ಟಿದಾರ, ನಮ್ಮ ನಗಲಿದಾರ. ಅಂಥದ್ರಲ್ಲಿ ಇದು ಯಾರಾದರೂ ಒಬ್ಬ ಮಾಜಿ ಉಪಪ್ರಧಾನಮಂತ್ರಿಯ ಜನ್ಮೋತ್ಸವ ಈ ಈ ಈ ರೀತಿ ಅತಿ ವಿಜೃಂಭಣೆಯಿಂದ ಯಾರಾದರೂ ಆಚರಣೆ ಆಯ್ತಂದ್ರೆ ಬರೀ ಬಾಬು ಜಗರಾಮ್ ಬಾಬೂಜಿ ಅವರ ಜನ್ಮದಿನೋತ್ಸವ. ಇದು ಯಾಕಾಗ್ತದ ಅಂದ್ರೆ ಶೋಷಿತ ಸಮಾಜದಾಗ ಹುಟ್ಟಿ ಶೋಷಿತ ಸಮಾಜದಲ್ಲಿ ಬೆಳೆದು ಇವತ್ತ ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಟ್ಟು ಹಸಿರು ಕ್ರಾಂತಿಯನ್ನು ಅನ್ಸ್ಕೊಂಡು ಇವತ್ತ ದೇಶದಾಗ ನಮಗ ಉಪವಾಸ ಇರ್ಲಕ್ಕ ಆಗ್ಲಾರ್ದಂಗ ಇವತ್ತ ತುತ್ತು ಸಿಗ್ಲಾರ ಇವತ್ತು ಜನಗಳು ಈ ತರ ಆದ್ರ ಆದ್ರೆ ಕೊಂಡ್ಕೊಂಡ್ ತಗೊಳಕ್ ಇವತ್ತ ಜನಗಳು ಏನ್ ಕೇಳಿದ್ರು ಸಿಗಂತ ಏನದು ಸೃಷ್ಟಿ ನಿಯಮ ಅವ್ರು ಮಾಡಿದಾರ, ಅದು ಯಾರಾದ್ರೂ ಮಾಡಿದಾರ ಮಾನ್ಯ ಬಾಬು ಜಗಜೀವನ್ ಅವರು. ಅದಕ್ಕಾಗಿ ಇವತ್ತ ಅವರ ಜನ್ಮೋತ್ಸವ, ಇಂಥ ಜನ್ಮೋತ್ಸವ ಇರ್ದಿರ್ಲಿ ಮತ್ತೆ ಯಾರದೇ ಇರ್ಲಿ ಮಹಾನ್ ವ್ಯಕ್ತಿಗಳು ಅವ್ರ ಜನ್ಮೋತ್ಸವ ಅವ್ರ ಜಾತಿ ಸೀಮಿತ ಆಗ್ಬಾರ್ದು. ಅವ್ರು ಒಂದು ಅವ್ರ ಕಾಯಕಕ್ಕೆ ಸೀಮಿತ ಸೀಮಿತ ಆಗಬೇಕು. ಅವ್ರು ಮಾಡಿದಂತ ಕೆಲಸಕ್ಕೆ ನಾವು ಸೀಮಿತ ಮ- ಆಗ್ಲಾರ್ದಂಗ ಅದು ಕೊಂಡಾಡಬೇಕು. ಎಲ್ಲರೂ ಕೂಡ ಅವರ ವಿಚಾರಗಳನ್ನ ಹಂಚ್ಕೊಂಡು ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹಿರಿಯರಾದಂತ ಚಂದ್ರಕಾಂತ್ ಅಣ್ಣವರು.
ಪ್ರತಿ ವರ್ಷ ಕೆಲವು ಸಮಾಜ ನಾಯಕರದಾರ ಗೊತ್ತಾದ ಅವ್ರ ಇವತ್ತಿನ ದಿವಸ ಅವರು ಡೇಟ್ ನೆನ್ಪಿಟ್ಕೊಂಡು ಇವತ್ತು ಅವ್ರ ಕಾರ್ಯಕ್ರಮದ ನಮಗೇನು ಜವಾಬ್ದಾರಿ ಅವರು ಕೂಡ ವಿಜಯಕುಮಾರ್ ಸೊನ್ನೇರಿ ಆಗಲಿ, ಬೌದ್ಧವರಾಗ್ಲಿ, ಕನ್ನೇರಿ ಆಗಲಿ, ನಮ್ಮ ಹರಳ ಸಮಾಜ ಎಲ್ಲ ಬಂಧುಗಳು ಭಾಗವಹಿಸ್ತಾರ. ಅವ್ರು ಯಾರು ಇನ್ವಿಟೇಷನ್ ಕೊಡ್ಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ. ಯಾವ ಮನುಷ್ಯ ಯಾವುದೇ ಧರ್ಮದ ಸಮಾಜ ಕಾರ್ಯಕ್ರಮ ಇರಲಿ ಗೊತ್ತಾದ ಕೂಡಲೇ ಬರ್ತಾರಂದ್ರೆ ಅವರೇ ನಿಜ ಸೋಷಿಯಲ್ ವರ್ಕರ್, ಅವರೇ ನಿಜ ಸಮಾಜ ಕಾರ್ಯಕರ್ತರು, ಅವರೇ ಸಮಾಜದ ಸತ್ತುಗಳು.
ಇಂಥ ಜನ ಇರೋದ್ರಿಂದ ಸಮಾಜ ಇದೆ, ಇಂಥ ಜನ ಇರೋದ್ರಿಂದ ಊರಿದೆ, ಇಂಥ ಜನ ಇರೋದ್ರಿಂದ ದೇಶ ಇದೆ. ಯಾವ ಮನುಷ್ಯ ಕಪಟಿರ್ತಾನೆ, ಯಾವ ಮನುಷ್ಯ ನಿಯತ್ ಸಾಫಿರಲ್ಲ ಅಂತರು ಎಂತ ದೊಡ್ಡ ಸ್ಥಳ ಹೋದ್ರು ಕೂಡ ಅದು ಸಮಾಜಕ್ಕೆ ಘಾತಕ್ಕೆ ಹೊರತದ ನ್ಯಾಯ ಸಿಗಲ್ಲ. ಅದಕ್ಕ ಊರಿಗಿರೋದು ನಾಲ್ಕು ಜನ, ನಾಲ್ಕು ಜನರಿಂದ ಊರು ನಡೀತದೆ. ಆ ನಾಲ್ಕು ಜನ ಊರಲ್ಲಿ ಅಂದ್ರೆ ಊರಲ್ಲಿ ಹಾಡಿ ಹಗಲಕ್ಕೆ ಬೆಂಕಿ ಎತ್ತು ಉರಿದು ಹೋಗ್ತದೆ. ಅದಕ್ಕೆ ಬಂಧುಗಳೇ, ನಾವು ಸಮಾಜದಲ್ಲಿ ಹುಟ್ಟಿವಿ ಅಂದ್ರೆ ನಾವು ಇನ್ನೊಬ್ಬರಿಗೆ ಬೆಳಕಾಗಿರ್ಬೇಕು ಹೊರತಾಗಿ ಬೆಳಕಾಗೋದ್ ಬಿಟ್ಟು ಬೆಂಕಿಯಾಗಿ ಹೊತ್ತಿ ಉರಿದು ಮನೆಯೆಲ್ಲ ಸುಡುವಂತ ಕಾರ್ಯ ಮಾಡಬಾರ್ದು ಅಂತೇಳಿ ಹೇಳ್ಕೊಳ್ತಾ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.